ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಂತ ಉಳಿದಿದ್ಯಾ? ನಾನು ನಿಮ್ಮನ್ನೇ ಕೇಳ್ತೀನಿ.
ಇಲ್ಲ, ಅವ್ರೇನ್ ಹೇಳ್ತಾರೆ, ರಾಮ ಅನ್ನವ ನಮ್ಮ ಎದೆಯಲ್ಲಿದ್ದಾನೆ, ಬಿಜೆಪಿ ಅವ್ರ ಬಾಯಲ್ಲಿದ್ದಾರೆ.
ಯಾರಿಗೆ ಅಲ್ಲಿದ್ದಾರೆ ಅಂತೇಳಿ ಅವ್ರವ್ರಿಗೆ ಗೊತ್ತು. ಗಾಂಧೀಜಿಯವರು ಹೇಳಿದ್ರು, ಸ್ವತಂತ್ರ ಬಂದ ನಂತರ ಕಾಂಗ್ರೆಸ್ ಅನ್ನೋದು ಹೋರಾಟಕ್ಕಾಗಿ ಮಾಡಿದ್ದ ಪಕ್ಷ. ಚುನಾವಣೆಗೆ ನೀವು ಯಾವುದೇ ಪಕ್ಷದ ಹೆಸರಿಟ್ಕೊಳ್ಳಿ, ಇದನ್ನು ಬರ್ಖಾಸ್ತ್ ಮಾಡ್ಬಿಡಿ ಅಂದ್ರೆ ಮಾಡಿದ್ರ ನೀವು?
ನೀವು ಬೇಡ ಅಂದಲ್ಲ, ಅದು ಲೈಟ್, ಅದಕ್ಕೆ ನಾನು ಅದು ಇದ್ರದ್ದು ಅದು ಕೊಡ್ತೀನಿ, ಅದಕ್ಕೆ ಕನೆಕ್ಟ್ ಮಾಡ್ತೀನಿ.
ಗಾಂಧಿಯ ಕೊಲೆ ಆಗಿಲ್ಲ, ಆಮೇಲೆ ಆಯ್ತು. ಆದ್ರೆ ನೀವು ಅವರ ಮಾತನ ಕೊಲೆಯನ್ನ ಮೊದಲೇ ಮಾಡಿಬಿಟ್ರಲ್ಲ. ಇವತ್ತು ಯಾವ್ಯಾವ ವಿಚಾರಕ್ಕೆ ಯಾವ್ಯಾವುದನ್ನು ಇಡಬೇಕು ಅಂತಕ್ಕಂಥದ್ದು ಆಯಾ ಸರ್ಕಾರಗಳಿಗೆ ಬಿಟ್ಟಿದ್ದು. ನೀವು ಏನ್ ಮಾಡ್ತಿದ್ದೀರಿ? ಎಲ್ಲ ಇದನ್ನು ಕೂಡ ಇವತ್ತು ಡೆಮಾಲಿಷ್ ಮಾಡ್ತಾ ಇದ್ದೀರಿ. ಯಾವುದಕ್ಕೆ ನೀವು ಗೌರವ ಕೊಟ್ಟಿದ್ದೀರಿ? ನೀವು ಗೌರವ ಕೊಟ್ಟು ಬೇರೆಯವರಿಂದ ಗೌರವ ಕೇಳಬೇಕು. ಅದನ್ನು ಬಿಟ್ಟು ಏನು ಗಾಂಧಿ ತತ್ವವನ್ನ ಕೊಲೆ ಮಾಡಿದ್ರು ಅಂತೆ. ಗಾಂಧಿಯನ್ನ ಯಾರು ಕೊಲೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರ ತತ್ವ ಸಿದ್ಧಾಂತಗಳು ಇವತ್ತಿಗೂ ಕೂಡ ಬದುಕಿರ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದಾಗಿರ್ಬೋದು ಎಲ್ಲ. ಅಂದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಯಾವ ರೀತಿ ನಡೆಸ್ಕೊಂಡ್ರಿ ಅಂತೇಳಿ ಅದನ್ನು ಬೇರೆ ಹೇಳ್ಬೇಕಾ?
ಕಾಂಗ್ರೆಸ್ ಅವರ
ನಾನು ಒಂದು ವಾರ ಈ ಸದನವನ್ನ ಒಂದು ವಾರಕ್ಕೆ ವಿಸ್ತರಿಸಬೇಕು ಅಂತೇಳಿ ಈಗಾಗಲೇ ಪ್ರಸ್ತಾಪ ಇದೆ. ಯಾಕೆ ಅಂತಂದ್ರೆ, ಹೌದು, ಯಾಕೆ ಅಂತಂದ್ರೆ ಇಷ್ಟು ದಿವಸಗಳಾದ್ರೂ ಕೂಡ ಉತ್ತರ ಕರ್ನಾಟಕದ ವಿಚಾರಗಳ ಚರ್ಚೆಗೆ ಬಂದಿಲ್ಲ. ಇನ್ಯಾವತ್ತು ನೀವು ಮಾಡ್ತೀರಿ? ನೀವೇನ್ ಕುಂದ ತಿಂದು ಹೋಗಕ್ ಬಂದಿದ್ದೀರಾ ಅಂತ ಜನ ಕೇಳ್ತಾರ ನಾಳೆ. ನಾವೇನ್ ಉತ್ತರ ಕೊಡ್ಬೇಕು ಅದಕ್ಕೆ? ಆ ಕಾರಣದಿಂದಲೇ ಒಂದು ವಾರ ವಿಸ್ತರಿಸಿ ಚರ್ಚೆ ಮಾಡೋಣ, ಆ ಸಮಸ್ಯೆಗಳಿಗೆ ಪರಿಹಾರ ಕೊಡೋಣ. ಇವತ್ತು ನೂರಾರು ಸಂಘಟನೆಗಳು ಇವತ್ತು ಹೋರಾಟಕ್ಕಿಳಿದಿವೆ. ಯಾವಾಗಲೂ ಅಷ್ಟಿರೋದಿಲ್ಲ. ಈಗ ಬೆಂಗಳೂರಿನಲ್ಲಿ ನಡೆದಾಗ ಎರಡು ಮೂರು ಸಂಘಟನೆಗಳು ಕೂಡ ಹೋರಾಟಕ್ಕೆ ಬರೋದಿಲ್ಲ. ಇಲ್ಲಿ ಯಾಕೆ ಅಷ್ಟು ಬರ್ತವೆ ಅಂದ್ರೆ ಅಷ್ಟು ಸಮಸ್ಯೆ ಇದೆ. ಸಮಸ್ಯೆ ಇರೋದನ್ನ ಪರಿಹಾರ ಮಾಡದೆ ನಾವು ಇಲ್ಲಿಂದ ಒಂದು ವಾರ ಬಂದ್ವಿ, ಪಿಕ್ನಿಕ್ ಬಂದ್ವಿ, ಹೋದ್ವಿ ಅಂತ ಅನ್ಸ್ಕೊಳಕ್ ನಾವು ಸಿದ್ಧರಿಲ್ಲ. ಸರ್ಕಾರ ಇದಕ್ಕೆ ಒತ್ತು ಕೊಡ್ಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಮಾಡ್ಲಿಕ್ಕೆ ಅವರು ಮುಂದೆ ಬರಬೇಕು. ಇಲ್ಲ
ಅಲ್ಲ, ಈಗ ಆಡಳಿತ
ಯಾವ ಪಕ್ಷ ನೋಡಿ, ನಾವು ಹೋರಾಟ ಇರ್ತಕ್ಕಂಥದ್ದು ಅಧಿಕಾರ ಮಾಡೋರು ಚಿಂತೆ ಮಾಡ್ಬೇಕು, ಅದನ್ನ ಅಧಿಕಾರ ಮಾಡೋರು ಚಿಂತೆ ಮಾಡ್ಬೇಕು. ಅದನ್ನ ನೀವು ಕೇಳೋ ಪ್ರಶ್ನೆ ಅಧಿಕಾರ ಮಾಡೋರು ಕೇಳ್ಬೇಕು.
ಅಂದ್ರೆ ಸರ್, ವಿರೋಧ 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 ಪಕ್ಷದವ್ರ ಜವಾಬ್ದಾರಿ ಇಲ್ಲ ಅಂತೀರಾ? ಈಗ ಕೃಷ್ಣಾ ಮೇಲ್ ಕೃಷ್ಣಾ ಮೇಲ್ದಂಡೆ ಯೋಜನೆ ಎರಡನೇ ನ್ಯಾಯಾಧಿಕರಣದ ತೀರ್ಪು, ನೀವು ನೋಟಿಫಿಕೇಶನ್ ಮಾಡ್ತಾ ಇಲ್ಲ ಕೇಂದ್ರದಿಂದ ಯು ಕೆ ಪಿ ಯೋಜನೆಗಳನ್ನ ಕೇಂದ್ರದಿಂದ ಇದು ಮಾಡ್ತಾ ಇಲ್ಲ.
ಇರೋದಕ್ಕೆ ಅಲ್ವಾ ನಮ್ಮ ಹೋರಾಟ ಮಾಡ್ತಾ ಇರೋದು. ಯಾವುದು ಯಾವುದು? ಹಾ,
ಸುಪ್ರೀಂ ಕೋರ್ಟ್ ಅಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಜನರ ಪರಿಸ್ಥಿತಿ ಹೆಂಗೆ?
ನೋಡಿ, ನೀವು ಕೋರ್ಟ್ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಡಿ. ಕೋರ್ಟಿನ ಮೇಲೆ ಯಾರು ಆಪಾದನೆ ಮಾಡೋಕ್ಕಾಗೋದಿಲ್ಲ.
ಗೆಜೆಟ್ ಗೆಜೆಟ್ ಆಗ್ತಾ ಇಲ್ಲ ಸರ್, ಗೆಜೆಟ್ ನೋಟಿಫಿಕೇಶನ್ ಆಗ್ತಾ ಇಲ್ಲ ಕೇಂದ್ರದವರು
ನೋಡಿ, ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಕೋರ್ಟ್ಗಳ ಅಡ್ಡ ಬಂದಾಗ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಸರ್. ಆಗಿಲ್ಲ ಸರ್, ನೀವು ಕೇಳ್ರಿ. ಯು ಕೆ ಪಿ ಎರಡನೇ ತೀರ್ಪು ಗೆಜೆಟ್ ಆಗಿಲ್ಲ.
ಈಗ
ಸರ್ವಪಕ್ಷ ನಿಯೋಗ ತಗೊಂಡು ಹೋಗಿ ಕೇಂದ್ರ ಸರ್ಕಾರ ಒತ್ತಾಯ ಮಾಡೋಕೆ ನಿಮಗೇನಾಗುತ್ತೆ ಅಡಚಣೆ?
ಬಿಜೆಪಿ ಸಪೋರ್ಟ್ ಮಾಡ್ತಾ ಇಲ್ಲ ಅಲ್ಲಿ ಕೇಂದ್ರದಲ್ಲಿ. ಒಂದ್ ನಿಮಿಷದಲ್ಲಿ ಆಗೋ ಕೆಲಸ ಅದು.
ಆದ್ರೆ ನೀವು ಮುಖ್ಯಮಂತ್ರಿಗಳನ್ನ ಕೇಳ್ರಿ, ಹಾಗಾದ್ರೆ ಮುಖ್ಯಮಂತ್ರಿಗಳನ್ನ ಕೇಳ್ರಿ.
ಮುಖ್ಯಮಂತ್ರಿ ಅಷ್ಟೇ ಪಾತ್ರ ಅಲ್ಲ ಸರ್, ವಿರೋಧ ಪಕ್ಷದವ್ರು ನಿಮ್ದು ಪಾತ್ರ ಇದೆಯಲ್ಲ.
ಅವರು ಅವರು ಬನ್ನಿ ಹೋಗೋಣ ಅಂತಂದಾಗ ಯಾರಾದ್ರೂ ವಿರೋಧಿಸಿದ್ರೆ ನೀವು ನಿಮ್ಮ ಪ್ರಶ್ನೆ ಸರಿ ಇದೆ, ನಾವ್ಯಾರು ವಿರೋಧಿಸೋದಿಲ್ಲ.
ನೀವು ಜನಪರ ಯೋಜನೆಯೊಳಗೂ ನೀವು ರಾಜಕಾರಣ ಕಾಂಗ್ರೆಸ್ ಬಿಜೆಪಿ ಇಬ್ರು ಕೂಡ ಮಾಡ್ತಾ ಇದ್ದೀರಾ ಕಾಣಿಸ್ತಾ ಇದೆ.
ಈಗ ನೋಡ್ರಿ, ರಾಜಕಾರಣದ ರಾಜಕಾರಣವೇ ಇದೆಲ್ಲ. ಕಾಂಗ್ರೆಸ್ ಮಾಡೋದು ರಾಜಕಾರಣವೇ, ಬಿಜೆಪಿ ಮಾಡೋದು ರಾಜಕಾರಣವೇ.
ಅಲ್ಲ,
ಆದ್ರೆ ಜನರ ಸಮಸ್ಯೆಗಳಲ್ಲಿ ರಾಜಕಾರಣ ಮಾಡಬಾರ್ದು. ರಾಜಕಾರಣವೇ ಪಕ್ಷಗಳು ಮಾಡ್ತಾ ಇರೋದು.
ಯು ಕೆ ಪಿ ಯೋಜನೆಯಲ್ಲಿ ಆಗ್ತಾ ಇದೆಯಲ್ಲ ಸರ್, ನೀವು ನೋಡಿ, ನೀವು ನಮ್ಮ ಭಾಗದವರಿದ್ದೀರಿ.
ಮಾಡಬೇಕು. ಜನರ ಜನರ ಸಮಸ್ಯೆಗಳನ್ನ ಆಡಳಿತ ಪಕ್ಷ ಕೇಳಬೇಕು. ನಮಗೇನು ಅವಕಾಶ ಕೊಟ್ಟಿರೋದು ನೀವು? ನಾವು ಹೋರಾಟ ಮಾಡುವಂತ ಅವಕಾಶ ನಾವು ಮಾಡ್ತಾ ಇದ್ದೇವೆ.
ಇಲ್ಲ, ದುರ್ದೈವ ದುರ್ದೈವ ಅಂದ್ರೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಒಂದು ಕಡೆ ಕೇಂದ್ರ ಸರ್ಕಾರ ಬಿಜೆಪಿ ನಿಮ್ದಿರತ್ತ, ಕಾಂಗ್ರೆಸ್ ಇಲ್ಲಿರತ್ತ, ನೀವು ಅವ್ರ ಮೇಲೆ ಅವ್ರು ನಿಮ್ಮ ಮೇಲೆ, ಆ ನಾವೇನ್ ಮಾಡೋದಿಲ್ಲ ಉತ್ತರ ಕನ್ನಡದವ್ರು ಅಂತೇಳಿ.
ಅದನ್ನ ಅರ್ಧ ಅರ್ಥ ಮಾಡ್ಕೊಳ್ಬೇಕು ಅವರು. ನೋಡಿ, ಕೇಂದ್ರ ಸರ್ಕಾರದ ಪಾತ್ರ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ರಾಜ್ಯ ಸರ್ಕಾರದ ಪಾತ್ರವೇ ಮುಖ್ಯ ನಮ್ಮ ರಾಜ್ಯಕ್ಕೆ. ಆದ್ರಿಂದ ವಿರೋಧ ಪಕ್ಷವಾಗಿ ನಾವು ರಾಜ್ಯದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಕೋಆಪರೇಟ್ ಮಾಡಬೇಕು. ಆ ಕಾರಣದಿಂದ ನಾವು ಸಿದ್ಧರಿದ್ದೇವೆ, ಅದನ್ನು ಮಾಡಲಿ. ನಾವು ಹೇಳಿದ್ದನ್ನು ಯಾವುದನ್ನು ಕೇಳಲಾರ್ದೆ ಇದ್ರೆ ನಾವೇನ್ ಮಾಡ್ಲಿಕ್ಕೆ?
Yes sir, thank you. ಅವ್ರ ಮೇಲೆ ಪ್ರೀತಿ ಬಿಜೆಪಿ ಅವರಿಗೆ ಅಂತೇಳಿ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾರೆ.
ನಾವು ಏ ಅಲ್ಲಲ್ಲ, ಅವ್ರ ಹೇಳಿಕೆ ಎಲ್ಲ ಸತ್ಯ ಅಲ್ಲ. ನಾವು ಗೋಡ್ಸೆಯನ್ನ ಪೂಜೆ ಮಾಡೋದಿಲ್ಲ. ಎಲ್ಲಿ ಮಾಡಿದ್ದೀವಿ ನಾವು? ಎಲ್ಲಿ ಮಾಡಿಲ್ಲ. ಆದ್ರೆ ನಿಮ್ಮ ಆರೋಪಕ್ಕೆಲ್ಲ ನಿಮ್ಮ ಆರೋಪಗಳೇ ಸತ್ಯ ಅಂತ ನಾವು ಒಪ್ಪಲೇ ಒಪ್ಪಲಿಕ್ಕೆ ಸಾಧ್ಯ ಇದೆಯೇನು?
ಐವತ್ತು ವರ್ಷ ನಾವು ಆಡಳಿತ ಮಾಡಿದ್ರು ಕೂಡ ಯಾವ್ದನ್ನ ಬದಲಾವಣೆ ಮಾಡಿರಲಿಲ್ಲ. ಆದ್ರೆ ಬಿಜೆಪಿ ಅವರು ಬದಲಾವಣೆ ಮಾಡ ಹೆಸರು ಬದಲಾವಣೆ ಮಾಡೇ ಮಾಡ್ತಾರೆ, ಕೆಲಸ ಬದಲಾವಣೆ ಅಲ್ಲ ಅಂತ ಹೇಳ್ತಾರೆ.
ಅದಲ್ಲ, ಬೇಕಾದಷ್ಟು ಬದಲಾವಣೆಗಳು ಮಾಡಿದ್ದಾರೆ. ಆದ್ರೆ ಅವರು ಜನಪರವಾದ ನೀತಿ ಸಿದ್ಧಾಂತಗಳೇ ಅವರಲ್ಲಿಲ್ಲ. ಅವರು ಜನರನ್ನ ಕೆರಳಿಸಿ ಕೇವಲ ಮತ ಬ್ಯಾಂಕ್ ಮಾಡಿಕೊಂಡು ಓಲೈಕೆ ಮಾಡಿ ಬದುಕುವಂಥವ್ರು ಅವರು. ಇವತ್ತು ನಿದರ್ಶನಗಳನ್ನು ಕೊಡ್ಬೋದು ಅಂತಂದ್ರೆ ಎಷ್ಟೇ ಕೊಡ್ಬೋದು. ಸುಮ್ಮನೆ ಭಾಷಣದಲ್ಲಿ ಮಾಡೋದೇ ಬೇರೆ, ನಡೆಯಲ್ಲೇ ಬೇರೆ. ಅದನ್ನು ಇದರಲ್ಲೇ ಹೇಳ್ಬೋದಲ್ಲ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ನಲವತ್ತೆರಡು ಸಾವಿರ ಕೋಟಿ ಇಟ್ಟಿದ್ದೀವಿ ಅಂತೇಳಿ ಇವತ್ತಿನವರೆಗೂ ಒಂದು ರೂಪಾಯಿನೂ ಅವರಿಗೆ ಸೇರದಂತೆ ಮಾಡಿರುವಂಥದ್ದು ಇಲ್ಲಲ್ಲ.
ಅದೇ ಬೇರೆ, ಇದೇ ಬೇರೆ. ಈಗ ಮನರೇಗಾ ಇದ್ದಿದ್ದನ್ನ ಜಿ ರಾಮ್ಜಿ ಅಂತ ಬದಲಾವಣೆ ಮಾಡೋದು ಅವಶ್ಯಕತೆ ಇತ್ತ ಬಿಜೆಪಿಯ ಸ್ಟ್ಯಾಂಡ್?
ನೀತಿಗಳು ಹೇಳೋದು ಅಲ್ಲ. ಅದು ಅದರ ಸ್ಟ್ಯಾಂಡ್ ಏನು ಅಂತಂದ್ರೆ, ಜಿ ರಾಮ್ಜಿ ಅನ್ನೋದು ಏನು ಅನ್ನೋದನ್ನ ಅವ್ರನ್ನ ತಿಳ್ಕೊಳ್ಬೇಕು. ಈಗ ಒಂದು ಸಮಯ ಮನ್ರೇಗಾ ಅಂತಿತ್ತು, ಏನಾಗ ಏನಾಗಿತ್ತು? ಸೇಮ್ ಕೆಲಸ ಸೇಮ್ ಇದೆಯಲ್ಲ, ಹೆಸರು ಬದಲಾವಣೆ ಆದ್ರೆ ನಿಮ್ಗೇನೆ, ನೀವು ಬದಲಾವಣೆ ಮಾಡಿರೋ ಬೇಕಾದಷ್ಟು ಹೆಸರುಗಳಿವೆ.
ರಾಜ್ಯದ ನಲವತ್ತು ಪರ್ಸೆಂಟ್ ದುಡ್ಡು ಕೊಡ್ತೀವಿ, ರಾಜ್ಯದ ಭಾವನೆಗಳನ್ನ ಕೇಳಿಲ್ಲ, ಅಭಿಪ್ರಾಯ ಕೇಳಿಲ್ಲ, ಹೆಸರು ಬದಲಾವಣೆ ಮಾತ್ರ ಸಾಧನೆನಾ?
ಬಟ್ ಕರ್ನಾಟಕವನ್ನೇ ಕೇಳಬೇಕಂತಿಲ್ಲ. ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳ ಒಡೆಯ. ಅವರು ಅವರು ಕೋಳಿ ಕೇಳಿ ಮಸಾಲೆ ಅರಿಯುವಂಥದ್ದಲ್ಲ. ಎಷ್ಟು ಪರ್ಸೆಂಟ್ ನೀವು ಕೊಡ್ತೀರಿ, ಎಷ್ಟು ಪರ್ಸೆಂಟ್ ನಾವು ಕೊಡ್ತೀವಿ, ಯಾರು ಯಾರ ಮನೆಯಿಂದ ತಂದು ಕೊಡೋದಿಲ್ಲ. ಇದು ದೇಶದ ಜನರ ಹಣ, ಅದು ಸದ್ವಿನಿಯೋಗ ಆಗಬೇಕು. ಹೆಸರು ಬದಲಾವಣೆ ಏನು ಆದ್ರೆ ಏನೂ ಆಗೋದಿಲ್ಲ. ಆದ್ರೆ ಇವತ್ತು ಅರ್ಥ ಮಾಡ್ಕೊಳ್ಬೇಕು, ಜನರಿಗೆ ನಾವು ಯಾವ ರೀತಿ ಕೆಲಸ ಕೊಡಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕನ್ನೋದು ಯೋಚನೆ ಮಾಡಬೇಕು.
ಸರ್, ಈಗ ಬೆಳಗಾವಿ ಅಧಿವೇಶನ.